ಇದು ತುಂಬ ಒಳ್ಳೆಯ ಕ್ವಶನ್ ಆಗ್ತಾಯಿದೆ. ನೀವು ನೋಡಿ, ನಾನು ಇನ್ಫ್ಯಾಕ್ಟು ಪ್ರಾಜೆಕ್ಟ್ ಡೈರೆಕ್ಟ್ರಿಗೆ ಮಾತಾಡಿದೆ, ಆಮೇಲೆ ಆ ಲೋಕಲ್ ಇಂಜಿನಿಯರ್ಗೂ ಮಾತಾಡಿದೆ, ಆಮೇಲೆ ಪೊಲೀಸ್ ಇಲಾಖೆಗೆ ಮಾತಾಡಿದೆ. ಇದೇನಾಗಿದೆ ಅಂದರೆ, ಆ ಕೋಲಾರದಿಂದ ನಮ್ಮ ಆಂಧ್ರ ಬಾರ್ಡರ್ವರೆಗೂ ಕೆಲಸ ಆಗ್ತಾಯಿದೆ. ತಂಬಲ್ಲಿಯಲ್ಲಿ ಎರಡು ಕಲ್ಲು ಅಚ್ಚುಕಟ್ಟಾಗಿ ಕ್ವಾಲಿಟಿ ವೈಸು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಹೋಗಿ ಬರೋಕ್ಕೆ ವೆಹಿಕಲ್ ಮೂವ್ಮೆಂಟ್ಗೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈ ಮುಳಬಾಗ್ಲಲ್ಲಿ ನೀವು ಹೇಳ್ದಂಗೆ ಆ ಆವಣಿ ರೋಡು ಅಲ್ಲಿ ಅವಿ ವಿರೂಪಾಕ್ಷ ರೋಡು ಅಲ್ಲಿ ಬಂದಾಗ ಯಾವ ಮಟ್ಟಕ್ಕಿದೆ ಅಂತ ನಾನು ಆ್ಯಕ್ಚುಲಿ ಪಿ ಡಿ ಒಗೆ ಪಿ ಡಿಗೆ ವಿಡಿಯೋ ಮಾಡಿ ಕಳಿಸಿದ್ದೀನಿ. ಆ ಸಂಬಂಧಪಟ್ಟ ಅಧಿಕಾರಿಗೂ ನಾನು ಇನ್ಫ್ಯಾಕ್ಟು ನಮ್ಮ ಮಲ್ಲೇಶ್ಗೂ ಮಾತಾಡಿದೆ, ನಾನು ಎಂ ಪಿ ಮುನ್ಸ್ವಾಮಿ ಅವ್ರ ಮಗ ಮಲ್ಲೇಶ್ ಅವ್ರಿಗೂ ಮಾತಾಡಿದೆ, ನೋಡಪ್ಪ ಸಿಕ್ಕಾಪಟ್ಟೆ ಹದಗೆಟ್ಟೋಗಿದೆ, ಸುಮಾರು ಆಕ್ಸಿಡೆಂಟ್ ಆಗ್ತಾಯಿದೆ ಅಂತ. ನಾನು ನಮ್ಮ ಪೊಲೀಸ್ ಇಲಾಖೆಗೆ ಹೇಳಿದೆ ನಾನು, ನೋಡಿ ಹಿಂಗೇನಾದ್ರು ಆದರೆ ಇವಾಗ ಏನಾಗುತ್ತೆ ಅಂದರೆ ನೆಕ್ಸ್ಟು ಏನಾದ್ರು ಹೆಚ್ಚಿಗೆ ಮಾಡಿದಾಗ ಪೊಲೀಸು ಯಾರು ಕಾಂಟ್ರಾಕ್ಟ್ ಮಾಡ್ತಾರೆ ಅವ್ರ ಮೇಲೆ ಎಫ್ ಐ ಆರ್ ಆಗಬೇಕು. ಆವಾಗಲೇ ಒಂದು ಇದು ಬರೋದು. ಎಸ್ಪೆಷಲಿ ನರಸಿಂಹ ತೀರ್ಥ ಒಂದು ವಿಡಿಯೋ ಮಾಡಿ ಕಳಿಸಿದೆ, ಒಂದು ಗಂಟೆ ಇಪ್ಪತ್ತು ನಿಮಿಷ ಆಗಿದೆ ಈಗ ನಾವು ಹೋಗೋಕ್ಕೆ. ಆವತ್ತು ವಿಡಿಯೋ ಮಾಡಿ ಕಳಿಸಿದೆ ನಾನು, I think one month back ಅನಿಸುತ್ತೆ. ಅದು ಏನಾಗಿಬಿಟ್ಟಿದೆ ಅಂದರೆ ಇಲ್ಲಿ ಯಾವನ್ನದು ಹೇಳುವಂತ ದಿಕ್ಕಿಲ್ಲ, ಕೇಳುವಂತ ದಿಕ್ಕಿಲ್ಲ. ಸಂಬಂಧಪಟ್ಟ ಅಧಿಕಾರಿ ನಾನೇ ಫೋನ್ ಮಾಡಿ ಮಾತಾಡ್ತಾ ಇದ್ದೆ. ಸಾಮೆ ಯಾರೋ ಹೇಳಿದ್ರು, no definitely I going to see it. ಅದು ಏನು ಡೆಫಿನೆಟ್ಲಿ ಮಾಡೋದು ನಾನು ಹೇಳಿದೆ, ಸಿಟ್ಟಿಂಗ್ ಇನ್ the chamber ಫೋನ್ನ ಮಾತಾಡೋ ಸುಖ ಇಲ್ಲ, I come to the field ಐಸೆ ಇಲ್ಲ ಇಲ್ಲ ಮಾಡ್ತಾ ಇಲ್ವ ಎಲ್ಲ ಹೈವೇಸು. ಈ ಒಂದು ಸ್ಟ್ರೆಚ್ಚು ಮುಳಬಾಗಲ ತಾಲೂಕು ಏನಿದೆಯೋ ಈ ಪೀಸು, ಈ ಸ್ಟ್ರೆಚ್ ಮಾತ್ರ ಈ ಸಿಕ್ಕಾಪಟ್ಟೆ ವರ್ಸ್ಟಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಎಲೆಕ್ಟೆಡ್ ಬಾಡೀಸು ಅದನ್ನು ಬೇಗ, ಅದು ನಮ್ಮ ಎಂ ಪಿ ಮನೆ ಮುಂದ್ಗಡೆನೆ, ಎಂ ಪಿ ಅವರು ನಮ್ಮ ಮಲ್ಲೇಶ್ ಮನೆಯಿಂದ ನಮ್ಮ ಮುಳಬಾಗ ತಾಲೂಕು not even twenty kilometres. ನಾನು ಇನ್ಫ್ಯಾಕ್ಟ್ ಮಲ್ಲೇಶ್ ಅವ್ರಿಗೂ ಫೋನ್ ಮಾಡಿದೆ, ಅಣ್ಣ ಸೆಪ್ತಾನು ಅಂತ ಹೇಳಿದ್ದಾರೆ ಮಲ್ಲೇಶ್ ಅವರು. ಹಂಗಾಗಿ ಏನು ನೀವು ಫಸ್ಟ್ ಪೊಲೀಸಿಗೆ ನೀವೇ ಈ ಕ್ವಶನ್ ಹಾಕಿ, ನೆಕ್ಸ್ಟು ಯಾಕಂದರೆ ನಿಮಗೆ ಇದಿದೆ ಪ್ರೆಸ್ ಅವ್ರಿಗೆ ಹೋಗಿ ಕೂತ್ಕೊಳ್ಳಿ ಸರ್ಕಸ್ ಬೆಟ್ಟ ಡಿ ಯು ಎಸ್ ಪಿ ಹತ್ರ. ಅಲ್ಲಿ ಹೆಚ್ಚಿಗೆ ಮನೆ ಮನೆ ಪಾಪ ಲಾರಿ ಬಿದ್ದೋಗಿದೆ, ನಿಮ್ಗೆ ಗೊತ್ತಿದೆ ಅನಿಸುತ್ತೆ.
ಪಾಪ ಅವನಿಗೆ ಕೈಯೇ ಹೋಗ್ಬಿಟ್ಟಿದೆ. ಅದು ಸಹ ಚೆನ್ನಾಗಿತ್ತು, ಇಲ್ಲಿ ಜೀವ ಹೋಗ್ತಾ ಇತ್ತು. ಇದ್ರ ಮೇಲೆ ಕ್ರಮ ತಗೋಬೇಕಾದ್ರೆ ಸಂಬಂಧಪಟ್ಟ ಕಾಂಟ್ರಾಕ್ಟ್ರ್ ಮೇಲೆ ಇಲ್ಲಾಂದರೆ ಕನ್ಸಲ್ಟ್ ಇಂಜಿನಿಯರ್ ಮೇಲೆ ಯಾಕೆ ಎಫ್ ಐ ಆರ್ ಹಾಕ್ಬಾರ್ದು ಅಂತ ತಾವು ಕೇಳಿ. ನಾನು ಬೇಕಾದ್ರೆ ಅದಕ್ಕೆ ಮಾತಾಡ್ತೀನಿ ನಾನು.
ಈಗ ಅಲ್ಲಿ ಕೆಳ ಕೆಳ ಸೇತುವೆ ಬೆಸ್ಟ್ ಆಗಿತ್ತಾ, ಮೇಲ್ ಸೇತುವೆ?
ಅಲ್ಲ, ಇದು ಅದು ಮುಗಿದ ಕತೆ, ಅದು ಮುಗಿದ ಅಧ್ಯಾಯ.
ಇದು
ಆ ಮುಗಿದ ಅಧ್ಯಾಯ ಬಗ್ಗೆ ನಾವು ಮಾತಾಡಿ ವೇಸ್ಟು. ಇವಾಗ ಮೇಲೆ ಸೇತುವೆ ಕಟ್ಟೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಇದು ಕಾಮಗಾರಿಯನ್ನು ದೊಡ್ಡ ಮುಂದೆ ಯಾವಾಗ ಮಾಡ್ತಾ ಇದ್ದಲ್ಲ ಪುಣ್ಯಾತ್ಮರು, ಅದನ್ನು ಮುಗ್ಸೋಕ್ಕೆ ಕೇಳಿ ಇನ್ ಪ್ರಾಪರ್ ವೇ.
ಬರ್ತಾ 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 ಈಗ ಕುಸ್- ಕುಸಿತಾ ಇದೆ.
ಕುಸಿತಾ ಇದೆ.
ಲೆಫ್ಟು ರೈಟ್ಗೆ.
ಆಮೇಲೆ ಇದು ಮೋಸ್ಟ್ ಬಿಸಿಯೆಸ್ಟ್ ಹೈವೇ.
Yes sir.
ಆಮೇಲೆ ಒಂದೊಂದು ನಲ್ವತ್ತು ಐವತ್ತು ಟನ್ನು ಬರ್ತಾರೆ ಟ್ರೈ ವೆಯ್ಟ್ ಒಂದೊಂದು ಸಲ.
ಹಾಂ ಸರ್.
ಹೆಚ್ಚು ಕಮ್ಮಿ ಆದಾಗ ಏನಾಗುತ್ತೆ ನೋಡಿ, ಯಾವುದೇ ಈ ನಾವು ಡಿ ಪಿ ಎಲ್ ಆಗಬೇಕಾದ್ರೆ ಇದೆಲ್ಲನೂ ಅದಕ್ಕೆ ಪ್ಲ್ಯಾನಲ್ಲಿ ಇರ್ತದೆ.
Yes sir.
ನೀವು ಒಂದು ಕೆಲಸ ಮಾಡಬೇಕು, ನೀವು ಕೂತ್ಕೊಂಡು ಆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೇ ನಮಗೆ ಕೇಳಿ, ಇಲ್ಲ ಅಲ್ಲೇ ನಾನು ಫೋನಲ್ಲಿ ಮಾತಾಡ್ಬೋದು ನಿಮ್ಗೆ, ಯಾಕೆ ನಿಮ್ಗೆ ಆ ಪವರ್ಸ್ ಇದೆ. ನಾನು ಫೋನ್ ಮಾಡಿ ಅದು ಕೇಳ್ಬೋದು ಬೇಕಾದ್ರೆ ನೀವು ಫೋನ್ ಮಾಡಿ ಮಾತಾಡಿದ್ದೀವಿ. ಇದನ್ನು ನಿಜವಾಗ್ಲೂ ಒ- ಒಳ್ಳೆ ಒಳ್ಳೆ ಕ್ವಶನ್ ಕೇಳಿದ್ದೀರಿ ನೀವು. ಇದನ್ನು ನಾನು ನಿಮ್ಗೆ ಸಾಥ್ ಕೊಡ್ತೀನಿ. ದಯವಿಟ್ಟು ನೀವೇ ಹೋಗಿ ಡಿಪಾರ್ಟ್ಮೆಂಟಿಗೆ ಕೇಳಿ. ಆಮೇಲೆ ಇವಾಗ ಏನು ನ್ಯಾಷನಲ್ ಅಥಾರಿಟೀಸ್ ಇದೆಯಲ್ಲ, ಟೋಲ್ ಗೇಟ್ ವಸೂಲು ಮಾಡಲಿಕ್ಕೆ ರೆಡಿ ಇರ್ತದೆ.
Yes sir.
ಇದನ್ನು ನಾನು ಹೇಳಿದ್ದೀನಿ ಮೊನ್ನೆನೇ ಆಯಾಗ ಪಿ ಡಿಗೆ, ಅದೇ ಫಸ್ಟು ಆ ಯಾ- ಒಂದು ಟೋಲ್ ಗೇಟ್ ಕೊಡಬೇಕಾದ್ರೆ ಏನಕ್ಕೆ ನಾವು ಟೋಲ್ ಕೊಡೋದು? We are giving a good ಮೂಮೆಂಟ್ಗೆ, ವೆಹಿಕಲ್ಸ್ಗೆ.
Yes sir.
Vehicle ಮೂಮೆಂಟ್ಗೆ ಇಲ್ಲ.
ಕ್ಲೀನಾಗಿದ್ರೆ ಕೊಡಬೇಕು.
ಅಲ್ಲ, ಕ್ಲೀನಾಗಿ ಅಂತಲ್ಲ. ಸಿ, ಇವತ್ತು ಕೋಟ್ಯಾನುಗಟ್ಟಲೆ ಖರ್ಚು ಮಾಡ್ತಾ ಇದ್ದಾರೆ ಹೈವೇಸ್ಗೆ.
ಹೌದು
ಇವಾಗ ಏನಾಗಿದೆ ಅಂದರೆ, ಅದೇನು ನಾವು ವಿರೂಪಾಕ್ಷಿಯಿಂದ ಮೊನ್ನೆ ಸ್ವಲ್ಪ ಬ- ಎಂಟು ಎಂಟೂವರೆ ಐತಕ್ಕೆ ಸಾಯಂಕಾಲ ಹಿಂಗೆ ಬಂದು ನೋಡಿದ್ರೆ ಹಿಂಗಿದೆ ಅಲ್ಲ. ನಾ ಆವಾಗಲೇ ಫೋನ್ ಮಾಡಿದೆ ಪಿ ಡಿ ಒಗೆ, ಪಿ ಡಿಗೆ.
ಸರ್. ರಸ್ತೆ, ಕೆ ಜಿ ಎಫ್ ರಸ್ತೆ.
ಹ್ಞೂ ವರಿಷ್ಠಾಗಿರೋದು K G F and Bethamangala bypass, ಇದು ಆ, ಬೇತಮಂಗಲ ಬೈಪಾಸೆ ಒಂದು, ಕೆ ಜಿ ಎಫ್ ಬೈಪಾಸು ಒಂದು, ವಿಕೋಟ ಬೈ ವಿಕೋಟ ಅಂದರೆ ನಮ್ಮದು ತಾಯಲೂರು ತಾಯಲೂರು ಬೈಪಾಸು.
ಒಂದು ವಿ ಕೋಟ. ಹೌದು.
ಆಮೇಲೆ ಇನ್ನೂ ವರ್ಸ್ಟು ಇದು ನರಸಿಂಹ ತೀರ್ಥ. ಎಷ್ಟು ಪುಣ್ಯಕ್ಷೇತ್ರ ನರಸಿಂಹ ತೀರ್ಥ, ಅದು ಪಕ್ಕದಲ್ಲಿ ಮಾಡ್ತಾ ಇದ್ದಾರೆ.
ಸರಿ.
ಅವನು ಯಾವನ ಪುಣ್ಯಾತ್ಮ ಕಾಂಟ್ರಾಕ್ಟ್ರು, ಅದು ಎಲ್ಲಿದ್ದಾನೆ ನಮಗೆ ಗೊತ್ತಿಲ್ಲ. ನಾವು ಮೂರ್ನಾಲ್ಕು ಸಲ ಫೋನ್ ಮಾಡಿದೆ, ಫೋನ್ ತೆಗೆದಿಲ್ಲ. ಆ ಇದೆ, ಅದನ್ನು ನೀವು ಹೋಗಿ ಕೇಳಿ. ನಾನು ಸುಮಾರು ಸಲ ಫೋನ್ ಮಾಡಿ ವೀಡಿಯೋನೇ ಕಳಿಸಿದ್ದೀನಿ. ಹ್ಞೂ.
ಕೊನೆಯದಾಗಿ ಏನೇ ಹೇಳಿ ಬಯಸ್ತೀರಾ ಪೂರ್ಣ ಅದಕ್ಕೆ ಕಾಮಗಾರಿ.
ಅದಕ್ಕೆ ಪೂರ್ಣಗೊಳ್ಳೋಕ್ಕೆ ಎಂ ಪಿಯವರು ಇದಕ್ಕೆ ಫುಲ್ ಹೋಗಿ ಗಲಾಟೆ ಮಾಡಬೇಕು. ಯಾಕಂದರೆ ಅದು National Highway control by Government of India, National Highway ಅಥಾರಿಟೀಸ್ಗೆ. ಇದಕ್ಕೆ ಪಿ ಡಿ ಅಂತ ಇರ್ತಾರೆ, ಪ್ರಾಜೆಕ್ಟ್ ಡೈರೆಕ್ಟರ್ ಅಂತ. ಅವ್ನು ಯಾವನ ಪುಣ್ಯಾತ್ಮನ ಕರ್ಸ್ಕೊಂಡು ಇಲ್ಲಿ ಬಂದು ನೋಡಿಬಿಟ್ಟು ಸಾಟರ್ಡೆ ಸಂಡೇ ಇದಕ್ಕೆ ಬಾ ಅಂತೇಳಿ ಅವ್ರು ಗೊತ್ತಾಗುತ್ತೆ ಅವ್ರಿಗೆ. ಎಲ್ಲೂ ಎ ಸಿ ಚೇಂಬರ್ ಕೂತ್ಕೊಂಡು ಅದು ಮಾಡೋದಲ್ಲ ಇಂಪಾರ್ಟೆಂಟ್. ನಾವು ಕೇಳಿದ್ರೆ S R rate, S R rate ಯಾವ ರೇಟು ನಮ್ಗೆ we not bother about that, because we are paying toll gate for that to provide a beautiful and nice road for the travellers.